ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸರ್ಪಸತ್ರಕ್ಕೆ ಬಂದ ವ್ಯಾಸಮುನಿಯು ಜನಮೇಜಯನಿಗೆ ಭಾರತ ಕಥೆಯನ್ನು ಹೇಳುವಂತೆ ವೈಶಂಪಾಯನನಿಗೆ ನಿಯಮಿಸಿದುದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹರ್ಷಿ, ವ್ಯಾಸ ಮಹರ್ಷಿಯ ತಾಯಿಗೆ ಸತ್ಯವತಿ ಎಂದು ಹೆಸರು. ಅವಳನ್ನು ಕಾಳಿ ಎಂದು ಕರೆಯುವುದುಂಟು. ಆ ಸತ್ಯವತಿಯು ಕನ್ಯೆಯಾಗಿದ್ದಾಗಲೇ ಅವಳಲ್ಲಿ ಶಕ್ತಿ ಮುನಿಕುಮಾರನಾದ ಪರಾಶರನಿಗೆ ಪಾಂಡವರ ಪಿತಾಮಹನು ಮಹಾವಿದ್ವಾಂಸನೂ ಆದ ಕೃಷ್ಣ ದ್ವೈಪಾಯನನೆಂಬ ವ್ಯಾಸಮುನಿಯು ಯಮುನಾ ನದಿಯ ದ್ವೀಪದಲ್ಲಿ ಜನಿಸಿದನು. ಆ ವ್ಯಾಸಮುನಿಯು ಹುಟ್ಟಿದೊಡನೆ ಇಚ್ಛಾ ಮಾತ್ರದಿಂದಲೇ ತನ್ನ ದೇಹವನ್ನು ಬೆಳೆಸಿಕೊಂಡು ವಯಸ್ಕನಾಗಿ ವೇದಗಳನ್ನು ಇತಿಹಾಸಗಳನ್ನು ಸಾಂಗವಾಗಿ ಅಧಿಕರಿಸಿ ಅಪಾರ ಕೀರ್ತಿಗೆ ಭಾಗಿಯಾದನು. ತಪಸ್ಸಿನಲ್ಲಿಯಾಗಲಿ, ವೇದಾಧ್ಯಯನದಲ್ಲಿಯಾಗಲಿ, ವ್ರತೋಪವಾಸಗಳಲ್ಲಿಯಾಗಲಿ, ಕೋಪದಲ್ಲಿಯಾಗಲಿ ಅವನನ್ನು ಮೀರಿಸಿದವನು ಲೋಕದಲ್ಲಿಯೇ ಇಲ್ಲವು. ವೇದ ವಿಪತ್ತುಗಳಲ್ಲಿ ಮೇಲೆನಿಸಿಕೊಂಡ ಆ ಮಹಾತ್ಮನೇ ಅಖಂಡವಾಗಿದ್ದ ವೇದವನ್ನು 4 ಶಾಖೆಗಳನ್ನಾಗಿ ಮಾಡಿ ವಿಭಾಗಿಸಿದನು. ಆತನು ಪರಾಪರ ಜ್ಞಾನವುಳ್ಳವನು, ಬ್ರಹ್ಮರ್ಷಿಗಳಲ್ಲಿ ಶ್ರೇಷ್ಠನು, ಸತ್ಯವ್ರತನು, ಪರಮ ಪರಿಶುದ್ಧನು, ಪುಣ್ಯಕೀರ್ತಿ. ಇಂತಹ ಮಹರ್ಷಿಯು ಸಂತತಿ ಇಲ್ಲದೆ ನಿಂತು ಹೋದ ಶಂತನು ವಂಶವನ್ನು ಮುಂದುವರಿಸುವುದಕ್ಕಾಗಿ ಪಾಂಡು, ಧೃತರಾಷ್ಟ್ರ, ವಿದುರರೆಂಬ 3 ಪುತ್ರರನ್ನು ಪಡೆದನು. ಈ ಮಹಾ ತಪಸ್ವಿಯು ಸರ್ಪಯಾಗಕ್ಕಾಗಿ ಜನಮೇಜಯ ರಾಜನು ದೀಕ್ಷೆ ವಹಿಸಿರುವುದನ್ನು ಕೇಳಿ ವೇದ ಪಾರಂಗತರಾದ ತನ್ನ ಶಿಷ್ಯರೊಡಗೂಡಿ ಆ ಯಜ್ಞಕ್ಕಾಗಿ ಬಂದನು. ಆ ಯಾಗ ಸದಸ್ಸಿನಲ್ಲಿ ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ಅನೇಕ ಸದಸ್ಯರ ನಡುವೆ ಜನಮೇಜಯ ರಾಜನು ಯಾಗದೀಕ್ಷಿತನಾಗಿ ಕುಳಿತಿದ್ದನು. ಮೂರ್ಧಾಭಿಷಿಕ್ತರಾದ ನಾನಾ ದೇಶದ ರಾಜರು ಯಜ್ಞಕ್ರಿಯೆಗಳಲ್ಲಿ ಸಮರ್ಥರಾಗಿ ಸಾಕ್ಷಾತ್ ಬ್ರಹ್ಮದೇವನಿಗೆ ಸಮಾನರೆನಿಸಿದ ಋತ್ವಿಕ್ಕುಗಳು ಆ ರಾಜನ ಸುತ್ತಲೂ ನೆರೆದಿದ್ದರು. ಭರತ ಕುಲಕ್ಕೆ ತಿಲಕದಂತಿದ್ದ ಆ ಜನಮೇಜಯ ರಾಜನು ಕೂಡ ವ್ಯಾಸ ಮಹರ್ಷಿಯು ತನ್ನ ಯಾಗಕ್ಕಾಗಿ ಬಂದುದನ್ನು ಕಂಡೊಡನೆ ಪರಮಹರ್ಷದಿಂದ ತನ್ನ ಸಮಸ್ತ ಪರಿವಾರಗಳೊಡನೆ ಇದಿರೆದ್ದು ಬಂದು ಆ ಮಹರ್ಷಿಯನ್ನು ತಾನೇ ಕರೆದುಕೊಂಡು ಹೋಗಿ ಆ ಸದಸ್ಯರ ಅನುಮತಿಯನ್ನು ಪಡೆದು ದೇವೇಂದ್ರನು ಬೃಹಸ್ಪತಿಯನ್ನು ಹೇಗೋ ಹಾಗೆ ಅವನನ್ನು ಸತ್ಕರಿಸಿ ಅವನಿಗೆ ಸುವರ್ಣ ಪೀಠವೊಂದನ್ನು ಕೊಟ್ಟು ಕುಳ್ಳಿರಿಸಿದನು.
ದೇವರ್ಷಿ ಸಮೂಹಗಳಿಂದ ಪೂಜಿಸಲ್ಪಟ್ಟವನು, ತನಗೆ ಕೂಟಸ್ಥನು, ಲೋಕಪೂಜ್ಯನೂ ಆದ ಆ ಮಹರ್ಷಿಯನ್ನು ಉತ್ತಮಾಸನದಲ್ಲಿ ಕುಳ್ಳಿರಿಸಿದ ಮೇಲೆ ಶಾಸ್ತ್ರೋಕ್ತ ಕ್ರಮದಿಂದ ಅರ್ಘ್ಯ ಪಾದ್ಯಾದಿ ಆಚಮನೀಯಗಳನ್ನು ಕೊಟ್ಟು ಗೋವನ್ನು ತಂದೊಪ್ಪಿಸಿದನು. ವ್ಯಾಸ ಮಹರ್ಷಿಯು ಆ ರಾಜನ ಸತ್ಕಾರಗಳನ್ನೆಲ್ಲ ಪ್ರೀತಿಯಿಂದ ಕೈಗೊಂಡು ಗೋವನ್ನು ಮಾತ್ರ ಹಿಂತಿರುಗಿಸಿ ಕಳುಹಿಸಿಬಿಟ್ಟನು. ಹೀಗೆ ಜನಮೇಜಯನು ತನಗೆ ಕೂಟಸ್ಥನಾದ ಆ ಮಹರ್ಷಿಯನ್ನು ಪೂಜಿಸಿ ತಾನು ಕೃತಕೃತ್ಯನಾದಂತೆ ಸಂತೋಷದಿಂದ ಆ ಮಹರ್ಷಿಯ ಪಕ್ಕದಲ್ಲಿ ಕುಶಲ ಪ್ರಶ್ನೆಗಳನ್ನು ಮಾಡಿದನು. ವ್ಯಾಸ ಮಹರ್ಷಿಯು ಕೂಡ ಅವನಿಗೆ ತನ್ನ ಕುಶಲಗಳನ್ನೆಲ್ಲ ತಿಳಿಸಿದನು. ಯಜ್ಞಕ್ಕಾಗಿ ಅಲ್ಲಿ ನೆರೆದಿದ್ದ ಸದಸ್ಯರೆಲ್ಲರೂ ವ್ಯಾಸ ಮಹರ್ಷಿಯನ್ನು ಗೌರವಿಸಿ ಸತ್ಕರಿಸಲು ಇವನು ಅವರನ್ನು ಯಥೋಚಿತವಾಗಿ ಆದರಿಸಿ ಪೂಜಿಸಿದನು. ಇಷ್ಟೆಲ್ಲ ಆದ ಮೇಲೆ ಜನಮೇಜಯನು ವ್ಯಾಸ ಮಹರ್ಷಿಯ ಮುಂದೆ ಬದ್ಧಾಂಜಲಿಯಾಗಿ ಹೀಗೆಂದು ಪ್ರಾರ್ಥಿಸುವನು. ವಿಪ್ರೋತ್ತಮ, ಕೌರವ ಪಾಂಡವರ ಚರಿತ್ರೆಗಳನ್ನೆಲ್ಲ ನೀನು ಪ್ರತ್ಯಕ್ಷವಾಗಿ ಕಣ್ಣಿಂದ ನೋಡಿದವನು. ಆದುದರಿಂದ ಅವರ ಚರಿತ್ರವನ್ನೆಲ್ಲ ನಾವು ನಿನ್ನ ಬಾಯಿಂದ ಕೇಳಬೇಕೆಂದು ಕೋರುವೆವು. ಯಾವಾಗಲೂ ಸಾಧು ವರ್ತನೆಯಲ್ಲಿಯೇ ಇರುತ್ತಿದ್ದವರಲ್ಲಿ ಅನ್ಯೋನ್ಯ ವೈರವು ಹೇಗೆ ಉಂಟಾಯಿತು? ಅಂತಹ ಪರಮ ಸಾಧುಗಳಾದ ನನ್ನ ಮುತ್ತಾತಂದಿರ ಮನಸ್ಸಿನಲ್ಲಿ ದೈವಿಕವಾದ ಆವೇಶವು ಹುಟ್ಟಿ ಅದರಿಂದ ಅನೇಕ ಪ್ರಾಣಿಗಳಿಗೆ ನಾಶಕರವಾದ ಆ ಮಹಾಯುದ್ಧವು ಹೇಗೆ ಸಂಭವಿಸಿತು? ಅವನ್ನೆಲ್ಲ ಯಥಾವಸ್ಥಿತವಾಗಿ ನೀನು ನಮಗೆ ತಿಳಿಸಬೇಕು. ನಿನ್ನಿಂದಲೇ ನಾವು ಅದನ್ನೇ ಕೇಳಲೆಣಿಸುವೆವು ಎಂದನು. ಆಗ ವ್ಯಾಸಮುನಿಯು ಸಮೀಪದಲ್ಲಿದ್ದ ತನ್ನ ಶಿಷ್ಯನಾದ ವೈಶಂಪಾಯನನನ್ನು ನೋಡಿ, ವೈಶಂಪಾಯನ, ಕೌರವ ಪಾಂಡವರಿಗೆ ಮೊದಲು ಹೇಗೆ ವೈರವುಂಟಾಯಿತು, ಅದು ಹೇಗೆ ಪರ್ಯವಸಾನ ಹೊಂದಿತು, ಅವನ್ನೆಲ್ಲ ನೀನು ನನ್ನಿಂದ ಕೇಳಿದಂತೆಯೇ ಈ ರಾಜನಿಗೆ ತಿಳಿಸು ಎಂದನು. ವೈಶಂಪಾಯನನು ತನ್ನ ಗುರುವಿನ ಆಜ್ಞೆಗೆ ಬದ್ಧನಾಗಿ ಅಲ್ಲಿ ನೆರೆದಿದ್ದ ಎಲ್ಲ ರಾಜರ ಮತ್ತು ಸದಸ್ಯರ ಮುಂದೆ ಜನಮೇಜಯನಿಗೆ ಆ ಪುರಾತನ ಕಥೆಯನ್ನು, ಅಂದರೆ ಆ ಮಹಾಭಾರತದ ಕಥೆಯನ್ನು ಹೇಳತೊಡಗಿದನು. ಇದು 60ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.